Karwar ಜಿಲ್ಲೆಯ ಜೋಯಿಡಾ ತಾಲೂಕಿನ ಶ್ರೀಕ್ಷೇತ್ರ ಉಳವಿ ಚನ್ನಬಸವೇಶ್ವರ ಸನ್ನಿಧಾನಕ್ಕೆ ಗುರುವಾರ ಸಂಜೆ ಶ್ರೀಶೈಲ ಜಗದ್ಗುರುಗಳು ಆಗಮಿಸಿ ದರ್ಶನವನ್ನು ಪಡೆದು ನೆರೆದ ಭಕ್ತರಿಗೆ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಅನೇಕ ಸದ್ಭಕ್ತರು ಶ್ರೀಗಳಿಗೆ ಅಭಿನಂದಿಸಿ ಶ್ರೀಗಳಿಂದ ಆಶೀರ್ವಾದವನ್ನು ಸಹ ಪಡೆದುಕೊಂಡರು. ಇನ್ನು ಶ್ರೀಗಳನ್ನು ಕುಂಭ ಹಾಗೂ ವೇದಘೋಷದೊಂದಿಗೆ ಭಕ್ತಿಯಿಂದ ಸ್ವಾಗತಿಸಿ ಟ್ರಸ್ಟ್ ಕಮಿಟಿ ಹಾಗೂ ಊರಿನ ವೀರಶೈವ ಲಿಂಗಾಯತ ಬಂಧುಗಳಿಂದ ವಿಶೇಷ ಗೌರವವನ್ನು ಸಹ ಸಲ್ಲಿಸಲಾಯಿತು.
ಏ ಛತ್ರಿ ಏರ್ಸ್ರ, ಛತ್ರಿ ಕೊಡ್ರಲ್ಲ ಅಜ್ಜಾರಿಗೆ, ಅಜ್ಜಾರಿಗೆ ಹಿಡೀರಿ, ಹಿಡೀರಿ ಅಲ್ಲ.
ಈ ಸಂದರ್ಭದಲ್ಲಿ ಕಮಿಟಿ ಪರವಾಗಿ ಶಂಕರಯ್ಯ ಕಲ್ಮಠ್, ಎಂಸಿ ಉಪ್ಪಿನಮಠ್, ಮಂಜುನಾಥ್ ಮೊಕಾಶಿ, ಸಂತೋಷ್ ಹೊಸಮಠ್, ನಿಂಗಯ್ಯ, ಮಂಜುಳಾ ವಸ್ತ್ರದ್, ಮಲ್ಲಿಕಾರ್ಜುನ್, ಮೃತ್ಯುಂಜಯ, ವಿರೂಪಾಕ್ಷಿ ಹಾಗೂ ಊರಿನ ಮಾತೆಯರು ಉಪಸ್ಥಿತರಿದ್ದರು. Rudrappa Hubballi, 9 Live News, Karwar.